ಗುರುವು ಶಿಷ್ಯನ ಮನಸ್ಸಿಗೆ ನಂದಾದೀಪ, ಧಾರೆ ಎರೆಯುವರು ತನ್ನಲ್ಲಿನ ಜ್ಞಾನದೀಪ, ಬೆಳಗಲಿ ಶಿಷ್ಯನಲ್ಲಿ ಸನ್ಮಾರ್ಗದ ದಾರಿದೀಪ, ಹೃನ್ಮನದಲ್ಲಿರಲಿ ಹಗಲಿರುಳು ಜ್ಯೋತಿರೂಪ. ನಮ್ಮ ಇವತ್ತಿನ ಈ ಕಾರ್ಯಕ್ರಮದ ಬೆಳಕಿನ ರೂಪ ಶ್ರೀಯುತ ಗಣಪತಿ ಎ, ಪ್ರಾಂಶುಪಾಲರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, Hassan. ಇವರು ಶಿವಣ್ಣ ಎ ಮತ್ತು ವೀರಮ್ಮ ದಂಪತಿಗಳ ಪುತ್ರನಾಗಿ ಇಪ್ಪತ್ಮೂರು ನಾಲ್ಕು ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಐವರ್ನಾಡಿನಲ್ಲಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಐವರ್ನಾಡಿನಲ್ಲಿ, ಪದವಿ ಪೂರ್ವ ಶಿಕ್ಷಣವನ್ನು ಸರ್ಕಾರಿ ಜೂನಿಯರ್ ಕಾಲೇಜು ಬೆಳ್ಳಾರೆ ಸುಳ್ಯದಲ್ಲಿ, ಬಿಕಾಂ ಪದವಿಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಂಪನಕಟ್ಟೆ ಮಂಗಳೂರು ಹಾಗೂ ಎಂಕಾಂ ಪದವಿಯನ್ನು ಮಂಗಳ ಗಂಗೋತ್ರಿ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಪಡೆದುಕೊಂಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ತಮ್ಮ ವೃತ್ತಿ ಬದುಕನ್ನು ಪ್ರಾರಂಭಿಸಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಂಗಳೂರು ಇಲ್ಲಿ ಉಪನ್ಯಾಸಕರಾಗಿ, ನಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾವೇರಪ್ಪದಲ್ಲೂ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದೇ ವರ್ಷ ಸರ್ಕಾರಿ ಉಪನ್ಯಾಸಕರಾಗಿ ಆಯ್ಕೆಯಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪ್ಪುಂದ, ಕುಂದಾಪುರ, ಉಡುಪಿಯಲ್ಲಿ ಕಾರ್ಯನಿರ್ವಹಿಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪುತ್ತೂರು, ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು Hassan ದಲ್ಲಿ ಕಾರ್ಯನಿರ್ವಹಿಸಿರುತ್ತಾರೆ. ಮುಂದೆ ತಾವು ಪ್ರಾಂಶುಪಾಲರಾಗಿ ಬಡ್ತಿ ಹೊಂದಿ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆಲೂರಿನಲ್ಲಿ ಪ್ರಾಂಶುಪಾಲರಾಗಿ ಉತ್ತಮ ಆಡಳಿತವನ್ನು ನಡೆಸಿದರು. ಪ್ರಸ್ತುತ ಸರ್ಕಾರಿ ಪದವಿ ಪೂರ್ವ ಕಾಲೇಜು Hassan ದಲ್ಲಿ ಪ್ರಾಂಶುಪಾಲರಾಗಿ ಕಾರ್ಯನಿರ್ವಹಿಸುತ್ತಾ ಸಹೋದ್ಯೋಗಿಗಳೊಂದಿಗೆ ಉತ್ತಮವಾದಂತಹ ಒಡನಾಟವನ್ನು ಹೊಂದಿದ್ದೀರಿ. ಸುದೀರ್ಘವಾದ ಮೂವತ್ತೊಂದು ವರ್ಷದ ಬೋಧನಾ ಅನುಭವವನ್ನು ಹೊಂದಿರುವ ತಾವು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಅನೇಕ ವಿದ್ಯಾರ್ಥಿಗಳ ಬದುಕಿಗೆ ಸ್ಫೂರ್ತಿಯ ಚಿಲುಮೆಯಾಗಿದ್ದೀರಿ. ಹೊಸ ಹಾದಿಯನ್ನು ಹಿಡಿದು ನಡೆಯಣ್ಣ ಮುಂದೆ, ಹೊಸ ಜೀವ ಹೊಸ ಭಾವ ಹೊಸ ವೇಗದಿಂದೆ, ಹಳೆ ಹಾದಿ ನಡೆಗಲಿವವರೆಮಗೆ ಸಾಕು, ಬಲಿವುದಕ್ಕೆ ನಲಿವುದಕ್ಕೆ ಹೊಸ ಹಾದಿ ಬೇಕು ಎನ್ನುವ ಮಾತಿನಂತೆ ಕರಾವಳಿ ಭಾಗದ ಕುಗ್ರಾಮದಲ್ಲಿ ಜನಿಸಿದರೂ ಕೂಡ ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬಂತೆ ಬೇರೆ ಬೇರೆ ಕಡೆ ತಮ್ಮ ವೃತ್ತಿ ಜೀವನದ ಒಂದೊಂದು ಅನುಭವದ ಸಾರ್ಥಕತೆಯನ್ನು ಕಂಡವರು ಮತ್ತು ಅನುಭವಿಸಿದವರು ಶ್ರೀಯುತರು. ತಮ್ಮ ಈ ಗುರುತರವಾದಂತಹ ಶಿಕ್ಷಣ ಸೇವೆಯನ್ನು ಗುರುತಿಸಿ ಶಿಕ್ಷಕರ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ಕ್ರಿಯೇಟಿವ್ ಗುರುದೇವೋಭವ ಕಾರ್ಯಕ್ರಮದಲ್ಲಿ ಕಾರ್ಕಳದ ಕ್ರಿಯೇಟಿವ್ ಶಿಕ್ಷಣ ಪ್ರತಿಷ್ಠಾನ ಶೈಕ್ಷಣಿಕ ಸಹಭಾಗಿತ್ವದ ಎಚ್ಕೆಎಸ್ ಪದವಿ ಪೂರ್ವ ಕಾಲೇಜು ಗೌರವಪೂರ್ವಕವಾಗಿ ಕೊಡಮಾಡುವ ಅಭಿನಂದನಾ ಪತ್ರ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ವಿದ್ಯಾರ್ಥಿಗಳು ಚಪ್ಪಾಳೆ ನುಡಿ ಮುಖಾಂತರ ಸನ್ಮಾನಿತರನ್ನ ಗೌರವಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರೇ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರೇ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ.
ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮದ ಅಧ್ಯಕ್ಷರಾದ ಎಚ್ ಕೆ ಸುರೇಶ್ ಅವರ ಅನುಪಸ್ಥಿತಿಯಲ್ಲಿ ಅವರ ನೆನೆಯುತ್ತಾ ಎಚ್ ಎಸ್ ಪ್ರಶಾಂತ್ ಗೌಡ, ಆಮೇಲೆ ಮಿತ್ರರಾದ ಸಹ ಸಂಸ್ಥಾಪಕರಾದ ಗಣಪತಿ ಭಟ್ ಅವರೇ, ಮಿತ್ರರಾದ ಡಾಕ್ಟರ್ ಗಣನಾಥ್ ಶೆಟ್ಟಿ ಅವರೇ, ಇನ್ನೊಬ್ಬ ಮಿತ್ರರು ಸಹ ಸಂಸ್ಥಾಪಕರು ವಿಮಲ್ ರಾಜ್ ಅವರೇ, ಪ್ರಾಂಶುಪಾಲರಾದ ಪ್ರವೀಣ್ ಅವರೇ, ಉಪ ಪ್ರಾಂಶುಪಾಲರಾದ ಆದಿತ್ಯ ಭಟ್ ಅವರೇ, ಸನ್ಮಾನಕ್ಕೆ ಒಳಗಾದ ಎಲ್ಲ ಮಹನೀಯರೇ, ಅಧ್ಯಾಪಕರೇ, ಎಲ್ಲ ನನ್ನ ಪ್ರೀತಿಯ ಉಪನ್ಯಾಸಕ ಮಿತ್ರರೇ, ಎಲ್ಲರಿಗೂ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ನಾನು ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ಸಾಮಾನ್ಯ ಈ ಫೋಟೋ ಸೆಷನ್, ಈ ಸನ್ಮಾನ ಅಂದರೆ ಒಂಥರ ನಾಚಿಕೆ ಆಗಿಬಿಡುತ್ತೆ, ಒಂಥರ ಹೆಸಿಟೇಷನ್ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಆ ಒಂದು ಹಂತಕ್ಕೆ ನಾವು ಇದೀವಾ ಅನ್ನೋ ಒಂದು ಅನುಮಾನ ಶುರು ಆಗಿಬಿಡುತ್ತೆ. ಬಹಳ ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ ಈ ಕಾರ್ಯಕ್ರಮವನ್ನು. I didn't expect this actually. ಆಮೇಲೆ ನಾನಿಲ್ಲಿ ನಿಮ್ಮ ಎದುರುಗಡೆ ನಿಲ್ಲಕ್ಕೆ ಯೋಗ್ಯನನ್ನಾಗಿ ಮಾಡಿದ ನನ್ನ ಗುರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ, ಈ ಎಚ್ ಕೆ ಎಸ್ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ನಿಮ್ಮ ಉಪನ್ಯಾಸಕರಿಗೆ ನಿಮ್ಮ ಪರವಾಗಿ ಶಿಕ್ಷಕರ ದಿನಾಚರಣೆ ಶುಭಾಶಯಗಳನ್ನು ಹೇಳಿ, ನನಗೆ ಐದು ನಿಮಿಷ ಟೈಮ್ ಅಂದರು ನಿಮ್ಮ convener, I don't his name, but still ನಿಮ್ಮ ವಿಮಲ್ ರಾಜ್ ಸರ್ ಒಂದು ಹದಿನೈದು ನಿಮಿಷ ತಗೊಳ್ಳಿ ಸರ್ ಅಂದರು. ಮೇ ಬಿ ಈ ಶಿಕ್ಷಣ ನಾವು ಈಗ ಈ ಸಾಮಾನ್ಯ ನಾನು ಚೂರು ಅಧಿಕ ಪ್ರಸಂಗಿ. ನಾನು ಈ ಹೋದರೆ ಏನಾದ್ರು ಒಂದು ಯಾರಿಗಾದ್ರೂ ಅಡ್ವೈಸ್ ಮಾಡೋದು ಒಂದು ಬುದ್ಧಿ ಬಂದುಬಿಡ್ತೀವಿ ಟೀಚರ್ಸಿಗೆ, ಯಾವಾಗ ಟೀಚರ್ಸ್ನ ಗುಣವೇ ಹಾಗೆ. ಬಟ್ ಎನಿವೇ, ಈ ಕಾಲೇಜಿಗೂ ನನಗೂ ಬಹಳ ಒಂದು ಸಂಬಂಧ ಇದೆ. ರೌಂಡ್ ಅಬೌಟ್ ನೂರಿಪ್ಪತ್ತು ಮಕ್ಕಳಿದ್ದಾಗ ನಿಂದಲೂ ಈ ಕಾಲೇಜಿನ ಹತ್ತಿರದಿಂದ ನೋಡ್ತಾ ಇದ್ದೀನಿ. ಪ್ರಥಮ ಬಾರಿಗೆ ಇಲ್ಲಿಗೆ ಒಂದು ಪ್ರಾಕ್ಟಿಕಲ್ ಎಕ್ಸಾಮ್ನ ಚೀಫ್ ಆಗಿ ಬಂದಾಗ ತುಂಬ ನನ್ನ ತುಂಬ ಚೆನ್ನಾಗಿ ರಿಸೀವ್ ಮಾಡಿಕೊಂಡ್ರು. ಸಹಜವಾಗಿ ಅವರ ಕಾರ್ಯವೈಖರಿಯನ್ನು ಹತ್ತಿರದಿಂದ ನೋಡಿದೆ. ಈ ವಿಮಲ್ ಅವರ ಒಂದು ಅಟ್ರಾಕ್ಟಿವ್ ಪರ್ಸ್ನಾಲಿಟಿ, ಒಂದು ಪ್ರಾಮಾಣಿಕತೆ, ಆಮೇಲೆ ಸಹಜವಾಗಿ ಏನಾಗುತ್ತೆ ಅಂದರೆ ಯಾರು ನಿಯತ್ತಾಗಿ ದುಡಿತಾರೋ ಅವರನ್ನು ಕಂಡ್ರೆ ನನಗೆ ಇಷ್ಟ ಆಗುತ್ತೆ. ಆ ದಿಶೆಯಲ್ಲಿ ನಾನು ಗಮನಿಸಿದ ಹಾಗೆ ತುಂಬ ನಿಯತ್ತಿನಿಂದ ಡಿಸಿಪ್ಲಿನ್ಡ್ ಕಮಿಟ್ಮೆಂಟು ಅಂತ ಹೇಳ್ಬೋದು ಒಂದೇ ಶಬ್ದದಲ್ಲಿ ಹೇಳೋದಿದ್ದರೆ. ಅದನ್ನು ಗಮನಿಸಿದಾಗ ಈ ಹುಡುಗರು ಚೆನ್ನಾಗಿ ಬೆಳಿಬೇಕು ಅನ್ನೋ ಮನಸ್ಸು ನನ್ಕೂ ನನ್ನಲ್ಲಿ ಬಂತು. ಅಲ್ಲಿಂದ ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ಈ Hassan ಜಿಲ್ಲೆಯಲ್ಲಿ ಎಚ್ ಕೆ ಎಸ್ ಬಗ್ಗೆ ನಿಮ್ಮ ಪ್ರಿನ್ಸಿಪಾಲ್ ಕೇಳೋ ಬದಲು ನನ್ನನ್ನು ಜಾಸ್ತಿ ಕೇಳೋರು ಇದ್ದಾರೆ. ಈಗ ಏನೋ ಸೀಟು ಬೇಕಾದ್ರೆ ನನಗೆ ಫೋನ್ ಮಾಡೋರು, ಫೀಸ್ ಕಡಿಮೆ ಮಾಡಿ ಅಂದರೆ ನನಗೆ ಫೋನ್ ಮಾಡೋರು, ಏನೋ ಸ್ಪೋರ್ಟ್ಸ್ ಬಗ್ಗೆ ವಿಷಯ ಆದರೆ ಗಣಪತಿ ಸರ್ಗೆ ಹೇಳಿ ಮಾತಾಡ್ತಾರೆ ಅಂತಾರೆ. ಸೊ ಅಷ್ಟೊಂದು ಆತ್ಮೀಯ ಸಂಬಂಧ ಇದೆ. ಈ ಈ ಸಭೆ ತುಂಬಿದ ಹಾಗೆ ನನ್ನ ಹೃದಯ ಕೂಡ ತುಂಬಿ ಬಂತು ಮಕ್ಕಳ ಇವತ್ತು. Maybe this is one of the best event I I I met I think. ಇದನ್ನು ನನ್ನ ಜೀವನ ನನ್ನ ಸನ್ಮಾನ ಅಂದ್ರೆ ನಂಗೆ ಹಿಡಿಸಲ್ಲ, ಬಟ್ ಇಷ್ಟೊಂದು ಮಾಡ್ತಾರಂತ ನಾನು ನಿರೀಕ್ಷಣೆ ಮಾಡಿರಲಿಲ್ಲ. ಬಹಳ ಸಂತೋಷ ಆಯಿತು. ನನ್ನ ಕೊನೆ ಟೈಮ್ವರೆಗೆ ನನ್ನ ಮನಸ್ಸಲ್ಲಿ ಇರುತ್ತೆ ಅಂತ ಅಂದ್ಕೋತೀನಿ. ನೂರಿಪ್ಪತ್ತು ಮಕ್ಕಳಿದ್ದ ಇವತ್ತು ಒಂದು ಸಾವಿರ ಮಕ್ಕಳನ್ನ ರೀಚ್ ಮಾಡಿದ್ರೆ ನಮ್ಮ ನಿಮ್ಮ ಸುನಿಲ್ಗೆ ಬೈತಾ ಇದ್ದೆ, ಊರಲ್ಲಿದ್ದ ಮಕ್ಕಳನ್ನ ನೀವು ಸೇರಿಸ್ಬಿಟ್ರೆ ನಾವೇನು ಮಾಡ್ರಪ್ಪ, ನೀನು ಹಿಂಗೆ ಮಾಡ್ತಿದ್ರಲ್ಲ ಅಂತೇಳಿ, ಎಲ್ಲ ಕಡೆ ಹೋಗಿ ಹೋಗಿ ಬಂದು ಮಕ್ಕಳನ್ನ ಸೇರಿಸ್ಕೋತಿರಲ್ಲ ಅಂತೇಳಿ ಬೈಯೋದಿದೆ ಎರಡು ಮೂರು ಸರಿ. ಬಟ್ ಎನಿವೇ, ಈ ಒಂದು ಸಾವಿರ ಮಕ್ಕಳು ಬಂದಿದ್ದಾರೆ ಅಂದರೆ ಅವರಲ್ಲಿರುವ ಈ ಕಮಿಟ್ಮೆಂಟು, ಈ ಹಣದ ಮುಖ ನೋಡದೆ ಪ್ರಾಮಾಣಿಕ ಪ್ರಯತ್ನವನ್ನು ಆ ಟೀಮ್ ಮಾಡ್ತಾಯಿತ್ತು. ನನಗೆ ಪರಿಚಯ ಹೆಚ್ಚಿನವರಿಗೆಲ್ಲ ಹೊಸ ಟೀಚರ್ಸ್ ಇದ್ದಾರೆ. ಲಕ್ಷ್ಮೀ ಗೌಡ್ರು ಗೊತ್ತು, Ranjith, Rakshit and some few people, ಮತ್ತು ಉಳಿದರೆಲ್ಲ ಹೊಸಬರೇ ಕಾಣ್ತಾ ಇದ್ದಾರೆ. ಎನಿವೇ, ಈ ಸಂಸ್ಥೆ ಅತ್ಯುತ್ತಮವಾಗಿ ಬೆಳೀಲಿ. ನಮ್ಮಿಂದ ಆದ ಸಹಕಾರವನ್ನು ನಾವು ಕೊಡ್ತೀವಿ. ನಮ್ಮಿಂದ ದೊಡ್ಡದೇನು ಮಾಡೋಕ್ಕಾಗಲ್ಲ, ಒಂದು ಮೋರಲ್ ಸಪೋರ್ಟ್ ಇದ್ದೇ ಇರುತ್ತೆ ನಿಮ್ಮ ಜೊತೆಯಲ್ಲಿ. ನನ್ನ ನನ್ನ ಕೇರ್ ಆಫಿಂದಲೂ ಕೆಲವು ಮಕ್ಕಳು ಬಂದು ಸೇರ್ತಾರೆ ಇಲ್ಲಿ. ಹೇಳಿದ್ದೀನಿ, ನನ್ನ ನಮ್ಮ ಅಕ್ಕಪಕ್ಕದವರು, ನಮ್ಮ ನೈಬರ್ ಹುಡುಗಿ ಒಬ್ಳು ಇದ್ದಾಳೆ, ಹಾಗೆ ನಮ್ಮ ಹತ್ರ ಕೇಳಿ ಬಂದು ಸೇರಿದ ಮಕ್ಕಳು ಕೂಡ ಇದ್ದಾರೆ. ತುಂಬ ಸಂತೋಷ ಆಯಿತು ಸರ್. ಬಟ್ ಎನಿವೇ, ಈ ಶಿಕ್ಷಕರ ದಿನಾಚರಣೆ ಆದ ಕಾರಣ ನಾನು ಒಬ್ಬ ಶಿಕ್ಷಕನಾಗಿ ಸುಮಾರು ಒಂದು ಮೂವತ್ತು ವರ್ಷ, ನಮ್ಮ ಗಣ್ಣ ಶೆಟ್ಟಿ ಹೇಳ್ದಂಗೆ ಮೂವತ್ತು ವರ್ಷವನ್ನು ಆ ಟೀಚಿಂಗಲ್ಲೇ ಕಳೆದಿದ್ದೀನಿ. ಪ್ರತಿಯೊಂದು ಮಗುನ ಪಲ್ಸನ್ನು ಸ್ಟಡಿ ಮಾಡಿ ಅದನ್ನು ಅರ್ಥ ಮಾಡಿಕೊಂಡು ಆ ಮಗುಗೆ ಏನು ಬೇಕಂತ ಕೊಡೋವನೇ ನಿಜವಾದ ಶಿಕ್ಷಕ. ಯಾರು ವ್ಯಾಲ್ಯೂಸನ್ನು ತುಂಬ್ತಾರೋ ಅವರು ಗ್ರೇಟ್ ಟೀಚರ್. ವ್ಯಾಲ್ಯೂಸ್ ಅಂದರೆ ಏನು ಅನ್ನೋ ಒಂದು ಕ್ವಶನ್ ಬಂದರೆ, ನಾವು ಓದಿದೆಲ್ಲ ಮರ್ತೋದ ಮೇಲೂ ಏನಾದರೂ ನಮ್ಮ ಹತ್ರ ಉಳ್ಕೊಂಡಿದ್ರೆ ಅದು ವ್ಯಾಲ್ಯೂಸ್, that is value. ನಾವು ಓದಿದೆಲ್ಲ ಮರ್ತ ಮೇಲೆ, ವಯಸ್ಸಾದ ಮೇಲೆ ಮತ್ತು ಏನಾದ್ರು ಉಳ್ಕೊಂಡಿದ್ರೆ ಅದನ್ನು ವ್ಯಾಲ್ಯೂಸ್ ಅಂತಾರೆ. ಸೊ ವ್ಯಾಲ್ಯೂಸ್ ಇಲ್ಲದೆ ಬರೀ ಪಾಠ ಮಾಡೋರು, they are just instructor I think. So ಎಲ್ಲ ಗುಡ್ ಟೀಚರ್ಸ್ ಕೂಡ ಒಂದು ಮುಖ್ಯವಾದ ಕೆಲಸವನ್ನು ಮಾಡಬೇಕು, ವ್ಯಾಲ್ಯೂಸನ್ನು ಮಕ್ಕಳಿಗೆ ತುಂಬಲಿ. ಈ ಅಂಥ ಟೀಚರ್ಸ್ ಇಲ್ಲಿ ಇದ್ದಾರೆ, ಒಳ್ಳೊಳ್ಳೆ ಟೀಚರ್ಸನ್ನು ನೋಡಿದ್ದೀನಿ ಈ ಎಚ್ ಕೆ ಎಸ್ ಕಾಲೇಜಿನಲ್ಲಿ. ಅದ್ರ ಜೊತೆಯಲ್ಲಿ ಈ ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ನಾವು ಈಗೆಲ್ಲ ಬೆಡ್ ರಿಡನ ವೀಲ್ ಚೇರ ಹಾಕಿ ಕೂತ ಮೇಲೆ ನಮ್ಮನ್ನು ಯಾರು ಬಂದು ಮಾತಾಡ್ಸಲ್ಲ, ಮಕ್ಕಳು ಮಾತಾಡ್ಸಲ್ಲ, ಇನ್ನು ಲೈಫ್ ಪಾರ್ಟ್ನರ್ ಇಲ್ಲಾಂದರೆ ನಮ್ಮ ಕತೆ ಅದೋ ಗತಿ. ಸೊ ಅಂಥ ಟೈಮಲ್ಲಿ ನಮಗೆ ಯಾವುದು ಸಹಾಯ ಮಾಡುತ್ತಂದರೆ, ನಾವು ಏನೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡಿದೀವೋ ಆ ಟ್ರೆಜರಿ ಆಫ್ ಮೆಮೊರೀಸ್ ಅದು ನಮಗೆ ಸಹಾಯ ಮಾಡುತ್ತೆ. ಸೊ ಈ ಆ ಟ್ರೆಜರಿಯನ್ನು, ಆ ಖಜಾನೆಯನ್ನು ನಾವು ಇವಾಗಿಂದಲೇ ತುಂಬಿಸ್ಬೇಕು. ಒಳ್ಳೊಳ್ಳೆ ಕೆಲಸಗಳು ಏನು ಮಾಡಿರ್ತೀವೋ ಅದನ್ನು ನಾಳೆ ನಾಳೆ ಮೆಲುಕು ಹಾಕುತ್ತಾ ಕೊನೆ ದಿನವನ್ನು ಕಳಿಬೋದು ಅಂತ ಹೇಳಿ ಆ ನಿಮ್ಮ ಖಜಾನೆಯನ್ನು ಹೆಚ್ಚೆಚ್ಚು ತುಂಬಿಸಿ ಅಂತ ಈ ಟೀಚರ್ಗೆ ಹೇಳುತ್ತಾ ಒಂದು ಸಣ್ಣ ಘಟನೆಯನ್ನು ಹೇಳಿಬಿಟ್ಟು ನನ್ನ ನನ್ನ ಮಾತನ್ನು ಮುಗಿಸ್ಬಿಡ್ತೀನಿ. ಹೇಳ್ಬೋದಾ ಸರ್? ಟೈಮ್ ಇತ್ತಲ್ಲ?
ಯಾಕಂದರೆ they have given just for five minutes and still ಅದನ್ನು ಹೇಳಿದಲ್ವ, ಟೀಚರ್ಸ್ ಅಂದರೆ ಚೂರು ಅದಕ್ಕೆ ಪ್ರಸಂಗಿಲ್ಲ, ಯಾರಿಗಾರು ಬುದ್ಧಿ ಹೇಳದಿದ್ರೆ ಅವನಿಗೆ ನಿದ್ದೆ ಬರಲ್ಲ, ಆ ಥರದ ವ್ಯಕ್ತಿತ್ವ ನಂದು ಕೂಡ. ಬಟ್ ಎನಿವೇ, ಒಂದು ಇದನ್ನು ಹಲವು ಸಾರಿ ಹೇಳಿದ್ದೀನಿ, ಇಲ್ಲಿ ಹೇಳಿದ್ದೀನಿ ಇಲ್ಲೋ ಗೊತ್ತಿಲ್ಲ, ಬಟ್ ಎಷ್ಟು ಸಾರಿ ಹೇಳಿದ್ರು ಕೂಡ ಅದು ಕಡಿಮೆನೇ, ಪದೇ ಪದೇ ಹೇಳಿದ್ರೆ ತಪ್ಪಲ್ಲ ಅಂತ ಅಂದ್ಕೋತೀನಿ. ಒಂದು ಹೊರದೇಶದಲ್ಲಿ ನಡೆದ ಒಂದು ಒಂದು ಸತ್ಯ ಘಟನೆ. ಅದರಲ್ಲೂ ಮಿಸಸ್ ಥಾಮ್ಸನ್ ಅನ್ನೋ ಒಂದು teacher, she is going to sixth standard, ಆರನೇ ಕ್ಲಾಸಿಗೆ ಪಾಠ ಮಾಡೋಕ್ಕೆ ಹೋಗ್ತಾರೆ. Every day Sunday Monday Tuesday ಆದಂಗೆ ಎವ್ರಿ ಡೇ ಕ್ಲಾಸಿಗೆ ಹೋಗ್ತಾರೆ. ಕ್ಲಾಸಲ್ಲಿ ಹೋಗಿ ಎದುರುಗಡೆ ನಿಂತು we love you all ಅನ್ನುವ ಹೇಳುವ ಅವರ ಅಭ್ಯಾಸ. ಒಳಗೆ ಹೋದ ತಕ್ಷಣ we love you all ಅಂತಾರೆ. ಬಟ್ ಅವರಿಗೆ ಗೊತ್ತು ಅದು ಸುಳ್ಳು ಅಂತ ಹೇಳಿ. ಯಾಕೆ ಗೊತ್ತಾ? ಒಬ್ಬ ಹುಡುಗನಿಗೆ ಮಾತ್ರ ಅವರಿಗೆ ಅವನಿಗೆ ಅವನನ್ನು ಕಂಡ್ರೆ ಆಗಲ್ಲ ಅವರಿಗೆ. His name is Teddy, ಅವನ ಹೆಸರು ಟೆಡ್ಡಿ ಅಂತ. ಅವನನ್ನು ಕಂಡ್ರೆ ಈ ಟೀಚರಿಗೆ ಆಗಲ್ಲ, ತುಂಬ ಹೇಟ್ ಮಾಡ್ತಾರೆ ಆ ಮಗುವನ್ನು. ಎಲ್ಲ ಕೆಟ್ಟದಕ್ಕೂ ಅವನನ್ನೇ ಎಕ್ಸಾಂಪಲ್ ತಗೋತಾರೆ. ಟೆಡ್ಡಿ ಥರ ಮಾಡಬೇಡಿ, ಟೆಡ್ಡಿ ಥರ ಡ್ರೆಸ್ ಮಾಡಬೇಡಿ, ಟೆಡ್ಡಿ ಥರ ಇರಬೇಡಿ ಅಂತ ಹೇಳಿ. For every bad example, negative example, Teddy Teddy name was called. Finally ಅದು ಆ ವರ್ಷ ಎಕ್ಸಾಮ್ ಮುಗಿದಾಗ ಒಂದು ಪ್ರೋಗ್ರೆಸ್ ರಿಪೋರ್ಟ್ ಹೋಗುತ್ತೆ ಎಚ್ ಎಮ್ ಕಡೆ. ಆ ಫಾರಿನಲ್ಲಿ ಒಂದು ಕ್ರಮ ಇದೆ, ಬರೀ ಮಾರ್ಕ್ಸನ್ನು ಮಾತ್ರ ಪ್ರೋಗ್ರೆಸ್ಸಲ್ಲಿ ತೋರಿಸಲ್ಲ, ಆ ಪರ್ಸ್ನಲ್ ಆ ಮಗುನ ಡೆವಲಪ್ಮೆಂಟ್ ಬಗ್ಗೆ ಏನಾದಿದ್ದರೆ ಅದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡ್ತಾರೆ. ಅವನ ಪ್ರೋಗ್ರೆಸ್ ರಿಪೋರ್ಟ್ ತೋ ನೋಡಿಬಿಟ್ಟು ಎಚ್ ಎಮ್ ಅವ್ರನ್ನ ಕಾಲ್ ಮಾಡಿದ್ರು. ಆ ಟೀಚರ್ನ ಮಿಸಸ್ ಥಾಮ್ಸನನ್ನು ಕರೆದ್ರು. ಕರೆದು ಏನು ಕೇಳಿದ್ರು, ಏನ್ರಿ ಇದು ಈ ಪ್ರೋಗ್ರೆಸ್ ಅಂತಿರಲ್ಲ, ಈ ಮಗು ಹತ್ರ ಏನು ಪ್ರೋಗ್ರೆಸ್ ಕಾಣ್ತಾ ಇಲ್ಲ, ಎಷ್ಟು ಹೋಪ್ಲೆಸ್ ಆಗಿದೆ ಯಾಕೆ ಅಂತ ಕೇಳಿದಾಗ ಆ ಟೀಚರು ಬಹಳ ಸಿಟ್ಟು ಮಾಡ್ಕೊಂಡು ಹೇಳಿದರು, ಆ ಮೇಡಮ್ ಅವರು, ಇವನನ್ನು ನಾನು ಬಗ್ಗೆ ನಾನು ಏನು ಹೇಳಲ್ಲ, ಅಷ್ಟು ವರ್ಸ್ಟ್ ಸ್ಟೂಡೆಂಟು, ಇದಕ್ಕೆ ನಾನು ಬೇರೆ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ರು. ಈ ಎಚ್ ಎಮ್ ಏನು ಮಾಡಿದ್ರು, ಸಡನ್ನೇ ಅವನ ಹಿಂದಿನ ವರ್ಷ ರಿಪೋರ್ಟನ್ನು ತರಿಸಿದ್ರು, ಪ್ರೀವಿಯಸ್ ಕ್ಲಾಸ್ ರಿಪೋರ್ಟನ್ನು. ಆ ಪ್ರೀವಿಯಸ್ ಕ್ಲಾಸ್ ರಿಪೋರ್ಟನ್ನು ತರಿಸಿ, ಪ್ರೋಗ್ರೆಸ್ ರಿಪೋರ್ಟ್ ತರಿಸಿ ಆ ಮೇಡಮ್ ಹತ್ರ ಕೊಟ್ಟರು. ಆ ರಿಪೋರ್ಟಲ್ಲಿ ಒಂದು ಮೆನ್ಷ ಅದು ಆ ರಿಪೋರ್ಟ್ ಹಿಂದಿನ ವರ್ಷ ರಿಪೋರ್ಟ್ ಫೋರ್ತ್ ಸ್ಟ್ಯಾಂಡರ್ಡ್ ರಿಪೋರ್ಟನ್ನು ನೋಡಿದಾಗ ಅಲ್ಲೊಂದು ರಿಮಾರ್ಕ್ ಇದೆ, Teddy is the brightest student, Teddy is the brightest student. He lost his mother, the child desperately need the help, otherwise we will lose the kid. ಈ ಮಗು ಬ್ರೈಟೆಸ್ಟ್ ಮಗು, ಕ್ಲಾಸಲ್ಲಿ ಪ್ರಥಮ ಸ್ಥಾನದಲ್ಲಿದ್ದಾನೆ. ಒಂದು ಎರಡು ತಿಂಗಳ ಹಿಂದೆ ಈ ಮಗುವಿನ ಅಮ್ಮ ಕ್ಯಾನ್ಸರಿಂದ ಸತ್ತೋಗಿದೆ. ಈ ಮಗುವಿಗೆ ತುಂಬ ಹೆಲ್ಪ್ ಬೇಕಿದೆ ಮುಂದೆ ಬರುವವರು. ನಾವು ಇದನ್ನು ಮಾಡದಿದ್ದರೆ ಈ ಮಗುವನ್ನು ಕಳ್ಕೊಳ್ತೀವಿ ಅನ್ನೋ ಒಂದು ರೆಫರೆನ್ಸ್ ಇತ್ತು.
ಆ ಟೀಚರಿಗೆ ಕಣ್ಣಲ್ಲಿ ನೀರು ಬಂತು, ಫೀಲ್ ಮಾಡಿಕೊಂಡ್ರು. ಎಚ್ ಎಮ್ಗೆ ಹೇಳಿದರು, okay I know what to do, ನನಗೆ ಗೊತ್ತಾಯ್ತು ಏನು ಮಾಡಬೇಕು ಅಂತ ಹೇಳಿ. ಆ್ಯಸ್ ಯೂಶುವಲ್ ನೆಕ್ಸ್ಟ್ ಡೇ ಕ್ಲಾಸಿಗೆ ಹೋದರು. As usual we love you all ಅಂದರು. ಮುಖ್ಯವಾಗಿ ಆ ಮಗುವಿನ ಮುಖ ನೋಡಿ ಹೇಳಿದರು. ಅವತ್ತಿಂದ ಆ ಮಗುನ ಜಾಸ್ತಿ ಮಾತಾಡೋಕ್ಕೆ ಶುರು ಮಾಡಿದರು, ಜಾಸ್ತಿ ಪ್ರಶ್ನೆ ಕೇಳೋಕ್ಕೆ ಶುರು ಮಾಡಿದರು, ಹೆಚ್ಚು ಹೆಚ್ಚು ಅವನ ಹತ್ರ ಕಮ್ಯುನಿಕೇಟ್ ಮಾಡೋಕ್ಕೆ ಶುರು ಮಾಡಿದರು. ಎಲ್ಲ ಗುಡ್ ಎಕ್ಸಾಂಪಲನ್ನು ಅವನನ್ನೇ ತಗೊಂಡ್ರು. ಈಗ ಏನು ನೆಗೆಟಿವ್ ತಗೊಂಡಿದ್ರೋ ಈಗ ಒಳ್ಳೆ ಎಕ್ಸಾಂಪಲ್ಗೆಲ್ಲ ಅವನನ್ನು ತಗೊಂಡ್ರು. ಟೆಡ್ಡಿ ಥರ ಓದಿ, ಟೆಡ್ಡಿ ಥರ ಬನ್ನಿ, ಟೆಡ್ಡಿ ಥರ ಕ್ಲೀನ್ ಆಗಿರಿ ಅಂತೇಳಿ ಅದು ಹೊಸ ಹೊಸ ಅದನ್ನೇ ತಗೊಂಡ್ರು. ಫೈನಲಿ ಆ ಮಗು ನಿಧಾನಕ್ಕೆ ಟ್ರ್ಯಾಕಿಗೆ ಬಂದ, ಒಂದು ಅತ್ಯುತ್ತಮ ಸ್ಥಾನಕ್ಕೆ ಬರುವಾಗ ಆ ವರ್ಷ ಮುಗಿದಾಗ ಎಲ್ಲ ಮಕ್ಕಳು ಗಿಫ್ಟ್ ತಂದು ಕೊಡೋದು ಕ್ರಮ ಇದೆ. ಆ ವರ್ಷ ಮುಗಿದಾಗ ಆ ಟೀಚರಿಗೆ ಆ ಎಲ್ಲ ಮಕ್ಕಳು ಗಿಫ್ಟ್ ತಂದು ಕೊಡ್ತಾರೆ. ಆ ಲಾಸ್ಟ್ ಡೇ ಎಲ್ಲ ಗಿಫ್ಟ್ ತಂದು ಕೊಡುವಾಗ ಈ ಟೆಡ್ಡಿ ಒಂದು ಹಳೆ ಪೇಪರಲ್ಲಿ ಮುದ್ದೆ ಮಾಡಿದ ಒಂದು ವಸ್ತು ತಂದು ಕೊಟ್ಟ. ಇಡೀ ಕ್ಲಾಸ್ ನಗಾಡಿತು. ಬಟ್ ಟೀಚರ್ ಹೆಸಿಟೇಟ್ ಮಾಡಿಲ್ಲ, ಅದನ್ನು ಓಪನ್ ಮಾಡಿದರು. ಹಾಫ್ ಯೂಸ್ಡ್ ಈ ಸೆಂಟ್ ಬಾಟ್ಲ್ ಇದೆಯಲ್ಲ, ಪರ್ಫ್ಯೂಮ್ ಬಾಟ್ಲ್ ಒಂದು ಪ್ಲಸ್ ಒಂದು ಬ್ರಾಸ್ಲೆಟ್ ಇತ್ತು, ಅಲ್ಲಿ ಎರಡು ಕಲ್ಲು ಬಿದ್ದೋಯ್ತು. ಈ ಪರ್ಫ್ಯೂಮ್ ಮತ್ತು ಈ ಬ್ರಾಸ್ಲೆಟ್ ಯಾವುದಂದರೆ ಅವನ ಅಮ್ಮ ಕೊನೆ ಟೈಮಲ್ಲಿ ಯೂಸ್ ಮಾಡಿದ್ದದು. ಲಾಸ್ಟ್ಗೆ ಸಾಯುವ ಟೈಮಲ್ಲಿ ಯೂಸ್ ಮಾಡಿದ ಪರ್ಫ್ಯೂಮ್ ಬಾಟ್ಲು ಮತ್ತು ಈ ಬ್ರಾಸ್ಲೆಟ್ ಇತ್ತು. ಆ ಟೀಚರ್ ಚೂರು ಹೆಸಿಟೇಟ್ ಮಾಡದೆ ಆ ಏನೋ ಪರ್ಫ್ಯೂಮ್ನ ತಗೊಂಡು ಸ್ಪ್ರೇ ಮಾಡಿಕೊಂಡ್ರು ಮೈ ಮೇಲೆ, ಆ ಬ್ರಾಸ್ಲೆಟ್ನ ಕಟ್ಕೊಂಡ್ರು. ಆ ಸ್ಮೆಲ್ ನೋಡಿ ಆ ಮಗು ಏನಂದಂದರೆ, you are smelling like my mother ಅಂದ. ನೀವು ನನ್ನ ಅಮ್ಮನಾಗಿ ಕಾಣ್ತಿದ್ರಿ, ನನ್ನ ಅಮ್ಮನ ವಾಸನೆ ನಿಮ್ಮ ಮೇಲೆ ಬರ್ತಾ ಇದೆ ಅಂತ ಹೇಳಿ ಅವತ್ತಿಂದ ಎವ್ರಿ ಇಯರು ಒಂದು ನೋಟ್ ಬರುತ್ತೆ ಮೇಡಮ್ಗೆ, I have seen few teachers, you are the best one. ನಾನು ಕೆಲವು ಟೀಚರ್ಸ್ ನೋಡಿದ್ದೀನಿ, you are best one ಅಂತೇಳಿ ಎವ್ರಿ ಡೇ ಎವ್ರಿ ಇಯರು ಒಂದು ಲೆಟ್ರ್ ಬರುತ್ತೆ ಮೇಡಮ್ಗೆ. ಕೊನೆಗೆ ಒನ್ ಡೇ ಅವ್ರು ರಿಟೈರ್ಡ್ ಆಗ್ತಾರೆ, some long year pass it. One day ಇದ್ದಕ್ಕಿದ್ದಂಗೆ ಇನ್ನೊಂದು ಟೂ ಮಿನಿಟ್ಸ್ ಅಷ್ಟೇ ಮುಗೀತು ಸರ್. ಒನ್ ಡೇ ಒಂದು ಮ್ಯಾರೇಜ್ ಇನ್ವಿಟೇಷನ್ ಬರುತ್ತೆ. ಆ ಮ್ಯಾರೇಜ್ ಇನ್ವಿಟೇಷನಲ್ಲಿ up and from to and fro ಎರಡು ಫ್ಲೈಟ್ ಟಿಕೆಟು ಮತ್ತು ಈ ಒಂದೊಂದು ಮ್ಯಾರೇಜ್ ಇನ್ವಿಟೇಷನ್ ಇತ್ತು. ಡಾಕ್ಟರ್ ಥಿಯೋಡರ್, ಡಾಕ್ಟರ್ ಥಿಯೋಡರ್ ಅಂತ ಅವನ ಹೆಸರು. ಗ್ರೇಟೆಸ್ಟ್ ಪರ್ಸನ್ ಆಗಿಬಿಟ್ಟ ಸಮಾಜದಲ್ಲಿ. ಅದೇ ಟೆಡ್ಡಿ ಅವನ ಇನ್ವಿಟೇಷನ್ ಬಂದಾಗ ಅವ್ರು ಹಿಂದೆ ಮುಂದೆ ನೋಡಿಲ್ಲ, ಆ ವಯಸ್ಸಾದ್ರ ಮೇಲೂ ಹೋದರು ಮದುವೆಗೆ. ಹೋದಾಗ ಈಗ ತುಂಬ ಲಾರ್ಜ್ ಕ್ರೌಡ್, ದೊಡ್ಡ ಮನುಷ್ಯ, ದೊಡ್ಡ Y many V I Ps, many vehicles, ತುಂಬ ಜನ ಇದ ಇದ್ದರೂ ಕೂಡ ಫ್ರಂಟ್ ರೋಲಿ ಒಂದು ಸೀಟ್ ಖಾಲಿ ಬಿಟ್ಟಿದ್ದ.
ಅಲ್ಲಿ ಒಂದು ಪ್ಲೇ ಕಾರ್ಡ್ ಇತ್ತು, ಮದರ್ ಅಂತೇಳಿ, ಏನು ಅಮ್ಮ ಅಂತೇಳಿ ಒಂದು ಸೀಟ್ ರಿಸರ್ವ್ ಆಗಿತ್ತು. ಅವರೆಲ್ಲ ಕರ್ಕೊಬಂದು ಅಲ್ಲಿ ಕೂರಿಸಿದ್ರು. ಮದುವೆ ಆಯಿತು, ಎವ್ರಿಥಿಂಗ್ಸ್ ಓಕೆ. ಆದಮೇಲೆ ಮೇಲೆ ಬಂದರು ವಿಶ್ ಮಾಡೋಕ್ಕೆ. ವಿಶ್ ಮಾಡೋಕ್ಕೆ ಬಂದಾಗ ಇವನು ಇಂಟ್ರೊಡ್ಯೂಸ್ ಮಾಡ್ತಾನೆ ತನ್ನ ವೈಫಿಗೆ. ಹೆಂಗೆಂದರೆ, ಇವರೇ ನನ್ನ, ನಾನು ಇವತ್ತು ಏನಾಗಿದ್ದೀನೋ ಎಲ್ಲವಕ್ಕೂ ಇವರೇ ಕಾರಣ, ಇವರಿಲ್ಲದೆ ನಾನು ಇವತ್ತು ಈ ಸ್ಥಿತಿಗೆ ಬಂದಿರಲಿಲ್ಲ, ಬರೋಕ್ಕೆ ಸಾಧ್ಯ ಇಲ್ಲ, ನನ್ನ ಅಮ್ಮನ ರೂಪದಲ್ಲಿದ್ದು ನನ್ನನ್ನು ಈ ತ ಈ ಹಂತಕ್ಕೆ ತಂದರು ಅಂತ ಹೇಳಿದ ಮೇಲೆ ಆ ಮೇಡಮ್ ಒಂದು ಮಾತು ಹೇಳಿದರು. ಏನು ಗೊತ್ತಾ? ಅಲ್ಲ, ನಾನು ಇವನನ್ನು ನೋಡಿಯೇ ಕಲ್ತಿದ್ದು, ಒಬ್ಬ ಟೀಚರು ಟೀಚರ್ ಆಗಕ್ಕೆ ಮುನ್ನೆ ಮುಂಚೆ ಎಲ್ಲ ಮಕ್ಕಳಿಗೆ ತಾಯಿ ಆಗಬೇಕು. ಅರ್ಥ ಆಯ್ತಾ ಮಕ್ಕಳೇ? ಸೊ ಏನು ಹೇಳ್ತಾ ಇದೆ ಅಂದರೆ, ದಯವಿಟ್ಟು ಈ ಹೋದ ಕಡೆ ಎಲ್ಲ ಇದನ್ನು ನಾನು ಹೇಳ್ತಾ ಇರ್ತೀನಿ, ಎಷ್ಟು ಸಾರಿ ಹೇಳಿದ್ರು ಕಡಿಮೆನೇ ಅಂತ ಅನ್ಸ್ಕೋತೀನಿ. ಈ ನಿಮ್ಮ ಕಾ ಎಷ್ಟೋ ಒಳ್ಳೊಳ್ಳೆ ಟೀಚರ್ಸ್ ಇದ್ದೀರಾ. ನನ್ನ ಕಾಲೇಜಲ್ಲೇ ನಾನು ಕ್ಯಾನ್ಸರ್ ಇದ್ದ ಮಕ್ಕಳು ಕಾಲೇಜಿಗೆ ಬರ್ತಾ ಇದ್ದಾರೆ, ಏನು ತಿಂದರೂ ವಾಮಿಟ್ ಆಗುತ್ತೆ, ಅವಳು ಬರ್ತಾ ಇದ್ದಾಳೆ, ರೆಗ್ಯುಲರ್ ಆ್ಯಬ್ಸೆಂಟ್ ಆಗ್ತಾ ಇದ್ದಾಳೆ. ಒಬ್ಬ ಅಪ್ಪ ಆ ಮಗಳನ್ನ ಓದೋಕ್ಕೆ ಬಿಡ್ತಾ ಇಲ್ಲ, ಆ ಮಗು ಓದೋಕ್ಕೆ ಅವಕಾಶ ಇಲ್ಲ. ಯಾರಂದರೆ ಅಪ್ಪನೇ ವಿಲನ್. ಸೊ ಅಂಥ ಸಾವಿರ ಎಷ್ಟೋ ಮಕ್ಕಳ ಕಥೆಯನ್ನು ನಾನು ನೋಡ್ತಾ ಇದ್ದೀನಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ. ಆ ಥರ ಇದೆಲ್ಲ ಇಲ್ಲೆಲ್ಲ ಒಳ್ಳೆ ಮಕ್ಕಳು, ಚೆನ್ನಾಗಿ ಒಳ್ಳೊಳ್ಳೆ ಮಕ್ಕಳು ಇದ್ದಾರೆ. ಬಟ್ ನಿಮ್ಮ ಕ್ಲಾಸಲ್ಲೂ ಕೂಡ ಎಷ್ಟೋ ಟೆಡ್ಡಿಗಳಿರ್ಬೋದು. ನಾಳೆ ಕ್ಲಾಸಿಗೆ ಹೋದಾಗ ಟೀಚರ್ ಹಾಕೋ ಮುನ್ನ ತಾಯಿಯಾಗಿ ಎಲ್ಲ ಮಕ್ಕಳಿಗೆ ತಾಯಿ ಹೃದಯದಿಂದ ಹೋಗಿ ಅಂತ ಹೇಳಿ ಎಲ್ರಿಗೂ ನಮ್ಮ ನನ್ನ ದಿನಾಚರಣೆ ಶುಭಾಶಯಗಳನ್ನ ಹೇಳಿ ನಾನು ಮಾತ್ರ ಮುಗಿಸ್ಕೊತೀನಿ. Thank you very much. Happy Teachers Day.